Hi friends, welcome back to my channel. ಇನಿ ಕಾಂಡದ ಬ್ರೇಕ್ಫಾಸ್ಟ್ಗೆ ರೆಡಿ ಮಂತೊಂದುಲ್ಲೆ ಜೋಕ್ಲೆಗ್. ಕಾಂಡೆ ಐನರ ಗಂಟೆ ಆತುಂಡು. ಕೋಡೆದ ನೀರು ದೋಸೆದ ಬಂದ ಒಂತೆ ಫ್ರಿಜ್ ಇತ್ತುಂಡು. ಐಕೆ ಇತ್ತೆ ಸಜ್ಜಿಗೆ ಪಾಡ್ದು ದೋಸೆ ಮಂತೊಂದುಲ್ಲೆ. ಕಾಲು ಕಪ್ಪುದತ್ತು ಸಜ್ಜಿಗೆ ದೆತ್ತೊಂದೆ, ಒಂತೆ ತಾರೆ, ಒಂತೆ ಕ್ಯಾರೆಟ್, ನೀರುಳ್ಳಿ, ಕಾಯಿ ಮುಂಚಿ ಸಣ್ಣ ಮೂರ್ದು ದೆತ್ತೊಂದೆ ಮಾತೆಲ್ನ. ಇತ್ತೆ ಸಜ್ಜಿಗೆಗ್ ನಮ್ಮ ನೀರು ಪಾಡ್ದು ಒಂಜಿ ಐದು ನಿಮಿಷ ಬುದಲರೆ ದಿಯೋಡು. ಸಪೂರ ಸಜ್ಜಿಗೆ ತಿಕ್ಕುಂಡತೆ ಬಾಂಬೆ ರವ ಅವುಲ ಪಾಡೊಲಿ. ಉಂದೊಂಚೂರು ಮೀಡಿಯಮ್ ದಪ್ಪ ಸಜ್ಜಿಗೆ ಲೆತ್ತೊಂದು ಮೀಡಿಯಮ್. ನೆಕ್ಕ್ ಒಂಚೂರು ನೀರು ಪಾಡ್ದು ಬೊದ್ದುಲರೆ ದೀಪೆ. ಅಪಗ ಸಾಫ್ಟ್ ಆಪುಂಡು ಸಜ್ಜಿಗೆ. ಒಂಜಿ ಐದು ನಿಮಿಷ ದೀಂಡ ನಮ್ಮ ಬುದಲರೆ. ಇತ್ತೆ ನೆಕ್ಕ್ ಬಂದಾಗ ಮಾತೆಲ್ಲ ಮಿಕ್ಸ್ ಮಂತೊಂದುಲ್ಲೆ. ತಾರೆ, ಕ್ಯಾಪ್ ಕ್ಯಾರೆಟ್ ಅಂಚನೆ ನೀರುಳ್ಳಿ, ಕಾಯಿ ಮುಂಚಿ ಲಾಯ್ಕಡ್ ಮಿಕ್ಸ್ ಮಂತೊಂದುಲ್ಲೆ. ಒಂದು ದೋಸೆ ಉಂಡತೆ ಬಾರಿ ಟೇಸ್ಟ್ ಆಪುಂಡು. ಯಾನ್ ವರ್ಷ ಎಲ್ಲಿ ಉಪ್ಪುನಗ ಉಂಡತೆ ಡೈಲಿ ಮಂತ್ ಕೊರೊಂದಿತ್ತೆ. ಆಯ್ಕ್ ಕ್ಯಾರೆಟ್ ಮಾತ ಇಂಚ ತಿನ್ನೊಂದಿತ್ತುಜೆ. ಅಂಚನೆ ದೋಸೆಗ್ ಪಾಡ್ದು ಕೊರೊಂದಿತ್ತೆ. ಇತ್ತೆ ಸುಮಾರು ಸಮಯ ಆಂಡ್ ಮನ್ಪಂದೆ, ಅವು ದೋಸೆ ನೆನ್ಪಾಂಡ್ ಐಕ್ ದೋಸೆ ಮಂತೊಂದುಲ್ಲೆ ಅವೇನೆ. ಐಕ್ ಒಂಚೂರು ಉಪ್ಪುಲ ಪಾಡಿ ಇತ್ತೆ. ಉಪ್ಪು ಪಾಡಿ ಬೊಕ ನಮ ಸಮ ಮಿಕ್ಸ್ ಮನ್ಪೊಡು. ಸಜ್ಜಿಗೆ ನನ ಪಾಡೊಡು, ಅವು ಬೊದುಲರೆ ದೀತುಂಡು. ಇತ್ತೆ ಉಂದೆನ್ ಒರ ಮಿಕ್ಸ್ ಮಂತೊನ್ಗ ಬೊಕ ಸಜ್ಜಿಗೆ ಪಾಡ್ಗ ನೆಕ್ಕ್. ಇತ್ತೆ ತುಲೆ ಸಜ್ಜಿಗೆ ಲಾಯ್ಕಡೆ ಬೊದುಲ್ದುಂಡು. ಇತ್ತೆ ಬೊದುಲ್ದಿನ ಸಜ್ಜಿಗೆನ್ ನಮ ಈ ದೋಸೆ ಹಿಟ್ಟಿಗೆ ಮಿಕ್ಸ್ ಮನ್ಪುಗ. ಒಂತೆ ಜಾಸ್ತಿ ತೆಲ್ಪು ಮಲ್ಪುನ ಬೊಡ್ಚಿ, ಒಂತೆ ಗಟ್ಟಿ ಇಪ್ಪಡ್. ಒಂದು ಈತ್ ಗಟ್ಟಿ ಇಪ್ಪಡ್, ನೀರು ದೋಸೆ ದಾತ ತೆಲ್ಪತ್ತು ಒಂಚೂರು ಗಟ್ಟಿ ಬೋಡು. ನೆಕ್ಕಿತ್ತೆ ಒಂಜಿ ಕಾಲು ಟೀ ಸ್ಪೂನ್ ದಾತ್ ಸೋಡದ ಪೊಡಿ ಪಾಡೊಂದುಲ್ಲೆ. ಸೋಡದ ಪೊಡಿ ಪಾಡ್ದು ಜಾಸ್ತಿ ಮಿಕ್ಸ್ ಮನ್ಪರೆ ಬಲ್ಲಿ, ಒಂಜಿ ರಡ್ಡ್ ಮೂಜಿ ಸುತ್ತು ತಿರ್ಗಾಂಡ ಯಾವುಂಡು. ಅಂಚನೆ ದೋಸೆದ ಕಾವಲಿಲ ದೀತೆ ಗ್ಯಾಸ್ಡ್ ಬೆಚ್ಚಾವರೆ. ದೋಸೆ ಬೇಯ್ತುಂಡು ತುಲೆ ಕಲ್ಲರ್ ತುಲೆಗೆ ಏತ್ ಶೋಕು ತೋಜುಂಡು. ತೂನಗನೆ ತಿನ್ಕಂದ ಆಪುಂಡು ಅತೆ. ಲಾಯ್ಕಡ್ ಲಕ್ಕುಂಡು, ದಾಲ ಕಾವಲಿಗೆ ಅಂಟುಜಿಂದು. ಫಸ್ಟ್ದ ದೋಸೆ ಉಂದು. ಫಸ್ಟ್ದ ದೋಸೆ ಒಂಚೂರು ಚುಚಿ ಬತ್ತಿಲಕ ಆಪುಂಡತೆ ಕಾವಲಿಗೆ. ಆಂಡಲ ಇಜ್ಜಿಂದ ಲಾಯ್ಕಡ್ ಲಕ್ಕುಂಡು. ಉಂದೆನ್ ಇಂಚಾನೆ ದೆಪ್ಪೊಲಿ, ಪಿರ ಟರ್ನ್ ಮಂತುದ್ಲ ಪಾಡೊಲಿ. ಯಾನ್ ಉಂದೆನ್ ಟರ್ನ್ ಮಂತ್ ಪಾಡುವೆ, ಅವು ಒಂಥರ ಟೇಸ್ಟ್ ಆಪುಂಡು. ನೀರುಳ್ಳಿ ಮಾತ ಒರ ಕಾಯಿ ಉಂಡತೆ, ನೀರುಳ್ಳಿ ಕಾಯಿಂಡ ಲಾಯ್ಕ್ ಆಪುಂಡು. ಐಕೋಸ್ಕರ ಮಗತ್ ಪಾಡುವೆ. ಮಗತ್ ಪಾಂಡ ನೀರುಳ್ಳಿ ಮಾತ ಕಾಯ್ದು ತಿನ್ಯರೆ ಸೂಪರ್ ಆಪುಂಡು. ನೆಕ್ಕ್ ಚಟ್ನಿ ಸಾಂಬಾರ್ ದಾಲ ಬೊಡ್ಚಿ, ಖಾರ ಬೊಕ ತರಕಾರಿ ಪೂರ ನೆಟ್ಟೆ ಉಂಡತೆ. ಉಂದೆನ್ ನಿಕುಲು ಟಿಫಿನ್ಗ್ ಲಂಚ್ ಬಾಕ್ಸ್ಗ್ಲ ಪಾಡ್ದು ಕೊರೊಲಿ ಜೋಕ್ಲೆಗ್. ಗಂಟೆ ಆಜೆ ಒಂದು ಬತ್ತುಂಡು, ಆತ್ ಬೊಲ್ಪಾತುಜಿ.
ಇಂಚ ರಡ್ಡ್ ಸೈಡ್ಲ ಕಾಯೊಡು. ಅಪಗ ನಮಕ್ ಸಜ್ಜಿಗೆ ರೊಟ್ಟಿ ತಿನ್ಪತೆ, ಸಜ್ಜಿಗೆ ರೊಟ್ಟಿದ ಫೀಲ್ ಆಪುಂಡು ಉಂದೆನ್ ತಿನ್ನಗ. ತಾರಾಯಿ ಮಾತ ಕಾಯುಂಡತೆ ರಡ್ಡ್ ಸೈಡ್ಲ. ಅಂಚಾದ್ ಸಜ್ಜಿಗೆ ರೊಟ್ಟಿಗೆ ಸಜ್ಜಿಗೆ ರೊಟ್ಟಿ ತಿನ್ಲಕನೆ ಆಪುಂಡು. ವರ್ಷಗು ಬಾರಿ ಇಷ್ಟ ಆಂಡ್ ಲಂಚ್ಗ್ಲ ಉಂದೆನೆ ಪಾಡ್ದ್ ಕೊರ್ಲೆ ಪನೊಂದಿತ್ತೆ. ವರ್ಷನ್ ವ್ಯಾನ್ ದಡೆಗ್ ಬುಡ್ದು ಬತ್ತೆ. ಇತ್ತೆ ದೊಂಬು ಬೈದುಂಡು. ಕುಂಟು ನುಂಗಗನ ಅಂದ್ ಪ್ಲಾನ್ ಪಾಡ್ನು. ಆಂಡ ಒಂಜಿ ಸೈಡ್ ಮೋಡ ಉಂಡು. ಒಂಜಿ ಮೈಟ್ ರಾಕಿ ತೂಲೆ ಗೊಬ್ಬುನು. ಎನ್ನ ಚಪ್ಪಲನ್ ಕೊಂದು ಅವ್ಲು ದೀದಿತ್ತೆ. ಐಕ್ ಮಾಮಿ ಜೋರು ಮಂತೊಂದುಲ್ಲೆರ್. ಐಕ್ ತೂಲೆ ಸುತ್ತು ಸುತ್ತು ತಿರ್ಗೊಂದುಂಡು. ನುಪ್ಪು ಪತ್ತೊಂದೆರ್ ಬಟ್ಟಾಳ್ ಆಂಡಲ ಬರೊಂದಿಜ್ಜಿ. ಇಜ್ಜಿಂಡ ಮೀನ್ದ ಕಮ್ಮೆನಗ್ ಬರ್ಪುಂಡು. ಮೀನ್ದ ರೆಸಟ್ ನುಪ್ಪು ಪಾಡುನ ಕಮ್ಮೆನಗ ಪಾರ್ ಬರ್ಪುಂಡು ತಿನಿಯರೆ. ಇತ್ತೆ ಚಪ್ಪಲ್ ಕೊಂತುನತೆ. ಐಕ್ ಮುರಣಿ ಮಾಮಿ ಒಂಜಿ ಸಪೂರದ ಬಡುಟು ಒಂಜಿ ಪೆಟ್ಟು ಕೊರ್ತೆರ್ ಚಪ್ಪಲ್ ಕೊನರೆ ಬಲ್ಲಿಂದ್. ಐಕ್ ಪೆಟ್ಟು ತಿಂತಿನ ಬೇನೆದ ಗೊತ್ತುಂಡತೆ. ಐಕ್ ಬರೊಂದೇ ಇಜ್ಜೆ. ಐಕ್ ಮಾಮಿ ನುಪ್ಪು ದೀದ್ ಪೋಯೆರ್. ಪೋಯಿ ಬೊಕ್ಕ ಮೆಲ್ಲ ಬತ್ತುಂಡು ತಿನಿಯರೆ. ಚಪ್ಪಲನ್ ಕೊನೊಪಿನಿ ಜೆಪ್ಪುನು ಕೈತಲ್ ಕೊಂದು ಜೆಪ್ಪುನು ತಲೆಂಬು ಮಂತುದು ಜೆಪ್ಪುನವು. ದಾದ ಅಭ್ಯಾಸ ಅಂದ್ ಗೊತ್ತುಜಿ. ಕೆಲವು ಸರ್ತಿ ಚಪ್ಪಲ್ ಮಾತ ಅಗ್ಗೆರೆ ಕಲ್ಪತೆ ನಾಯಿಲು ಅವ್ವೇ ಪೋಡಿಗೆ ಆಪಿನಿ. ಬೊಕ ಅಗ್ಗೆರೆ ಕಲ್ತುಂಡ ಒಂಜಿ ಚಪ್ಪಲ್ ಇಪ್ಪಂದ್. ಇನಿ ಇತ್ತೆ ಒಂಜಿ ಹೇರ್ ಪ್ಯಾಕ್ ಮನ್ಪೊಡು ಪಂಡ ಹೇರ್ ಕಲರ್. ಯಾನ್ ಲಾಸ್ಟ್ ಟೈಮ್ ನಿಕ್ಲೆ ಪಾಡ್ದಿತ್ತೆ ಎಂಚ ಹೇರ್ ಕಲರ್ ಮನ್ಪುವೆ ಯಾನ್ ಪಂದ್. ಅಂಚ ಇತ್ತೆ ಕಲರ್ ಮನ್ಪೊಡು. ತುಲೆ ಎನ್ನ ಯಾನ್ ಬಕ್ತಲೆ ದೆಪ್ಪುವೆ ಅಲ್ಪನೆ ಎನ್ನ ಗ್ರೇ ಹೇರ್ ಇಪ್ಪುನು ಪಂಡ ವೈಟ್ ಹೇರ್ಸ್ ಜಾಸ್ತಿ ಇಪ್ಪುನು. ತುಲೆ ಬತ್ಕಲೆ ದೆಪ್ಪುನ ಸೈಡ್ ಮಸ್ತ್ ಉಂಡು. ಇತ್ತೆ ಯಾನ್ ಚಾತ ಕನೀರ್ ಮಂತ್ ದೀತೆ. ನೆಕ್ಕ್ ಒಂಜಿ ಲವಂಗಲ ಪಾಡ್ದೆ, ರಡ್ಡ್ ಲವಂಗ ಪಾಡ್ದೆ. ಯಾನ್ ಏಪಲ ಚಾತ ಕನೀರ್ ಮನ್ಪುನಗ ಐಕ್ ಲವಂಗ ಪಾಡುವೆ. ಲವಂಗ ಪಾಡೊನುಂಡು ಕಲರ್ ನಿಕ್ಲೆ ಸ್ಟ್ರಾಂಗ್ ಆಪುಂಡು, ಪೋಪುಜಿ ಪಕ್ಕದ ಹೇರ್ದ್. ಐಕೋಸ್ಕರ ಲವಂಗ ಪಾಡ್ನು. ಅವು ಚೌಲಿ ಆವೊಡು, ನಮ ಕನ್ನ ಮಂತ್ ದೀತತೆ ಆ ಕನ್ನ ಚೌಲಿ ಆವೊಡು. ಐಡ್ದ್ ಬೊಕ್ಕ ನೆಕ್ಕ್ ಮೆಹಂದಿ ಕಲರ್ ಬರ್ಗಂಡಿ ಹೇರ್ ಕಲರ್ ಉಂಡತೆ ಅವು ಪಾಡೊಂದುಲ್ಲೆ. ಲಾಯ್ಕ್ಡ್ ಕಲರ್ಡ್ ಆವೊಡು ಪಂಡ ಯಾನ್ ಇನ್ನೆಂತ ಉಂದೆನ್ ಗಟ್ಟಿ ದೀಪೆ. ಮುರಣಿ ಯಾನ್ ಮೊಸರು ಪಾಡ್ದಿತ್ತೆ. ಇನಿ ನೆಕ್ಕ್ ಮೊಸರು ಪಾಡುಜಿ, ಯಾನ್ ತೆತ್ತಿ ಪಾಡುವೆ. ತೆತ್ತಿ ಇತ್ತೆನೆ ಪಾಡ್ದಿನ ಸ್ಮೆಲ್ ಬರ್ಪುಂಡು. ಐಕೋಸ್ಕರ ಅವೆನ್ ಯಾನ್ ಬೊಕ್ಕ ಪಾಡುನು ತೆತ್ತಿ. ಇತ್ತೆ ಉಂದೆನ್ ಚಾತ ಕನ್ನಡ ಗಟ್ಟಿ ಕಲಡಾದಿಪ್ಪೆ. ನೀರು ಕಲಡಾಂಡ ಪಿರ ತೆತ್ತಿ ಪಾಡ್ಂಡ ಜೋರು ನೀರು ಆಪುಂಡು. ಇತ್ತೆ ಗಟ್ಟಿ ಕಲಡಾದಿನ ಬೊಕ್ಕ ಅರ್ಧ ವೈಟ್ ತೆತ್ತಿ ಉಂಡತೆ ವೈಟ್ ತೆತ್ತಿನ ಮಿಕ್ಸ್ ಮನ್ಪುನಗ ಸರಿ ಆಪುಂಡು. ಎಲ್ಲೋ ಪಾಡ್ಯರೆ ಬಲ್ಲಿ ಜಾಸ್ತಿ ಸ್ಮೆಲ್ ಆಪುಂಡು ಅವು. ವೈಟ್ ಮಾತ್ರ ಪಾಡೊಡು ತೆತ್ತಿದ. ಉಂದು ಈತ್ ಗಟ್ಟಿ ಆವುಂಡು. ಉಂದು ಅಡೆಗೆ ಒಂಜಿ ಕಾಂಡೆ ಯಾನ್ ಕಲಡಾದೀಂಡ ಬಯ್ಯಡ್ ಪಾಡ್ನು. ಮಾಮಿ ತಿರ್ತ್ ಯಕ್ಷಿತ ನಡೆ ಪೋದಿತ್ತೆರ್. ಅವ್ಲು ಏರ ಪೆಲಕಾಯಿ ಕೊರ್ತೆರ್ಗೆ ಅಂಚ ಆಂಟಿ ಆಂಟಿಲ ಮಾಮಿಲ ಜತುದು ಪಚ್ಚಿರ್ ಕಂತೆರ್. ಉಂದಾತ್ ಎಡ್ಡೆಜ್ಜಿ ಒಂಚೂರು ನೀರು ಒಯ್ತೊಂದಿಲಕ ಉಂಡು. ತೂವೊಡು ದಾದ ಅಂದ್. ಇತ್ತೆ ಜೋಕ್ಲೆಗ್ ಬಯ್ಯದ ಕಾಣೆದ ಹೊರತಾಂಡ ರೆಸಿಪಿ. ಇತ್ತೆ ಬಯ್ಯಗ್ ಅಕ್ಲೆಗ್ ಸೇಮಿಗೆ ಬಾತ್ ಮಂತೊಂದುಲ್ಲೆ. ಬಯ್ಯಡ್ ಬತ್ತದ ಬಡ ಆಪುಂಡತೆ ಬೊಕ್ಕ ರಾತ್ರೆ ಮುಟ್ಟ ಅಕುಲು ದಾಲ ಉನ್ಪುಜೆರ್. ಐಕೋಸ್ಕರ ಬಯ್ಯ ಕಾಣೆದ ದೋಸೆಲ ಮುಗಿದುಂಡು. ದಾದಂಡಲ ಮಲ್ಪುಗ ಪಂಡುದು ಇತ್ತೆ ಸೇಮಿಗೆ ಬಾತ್ ಮಂತೊಂದುಲ್ಲೆ. ಯಾನ್ ಪ್ಯಾಕೆಟ್ ಏಪಲ ಓಪನ್ ಇಪ್ಪುಂಡತೆ ಐಕ್ ರಬ್ಬರ್ ಬ್ಯಾಂಡ್ ಪಾಡ್ದಿಪ್ಪಿನ ಅಪಗ ದಾಲ ಗಾಳಿ ಹಾಕುಜತೆ. ಐಕೋಸ್ಕರ ರಬ್ಬರ್ ಬ್ಯಾಂಡ್ ಪಾಡ್ದಿಪ್ಪುಂಡು ಟೈಟೆಡ್. ಉಂದೆನ್ ಒಂಚೂರು ಎಣ್ಣೆಡ್ ಫ್ರೈ ಮಂತೊಂದುಲ್ಲೆ.
ಯಾನ್ ಏಪಲ ಒವ್ವೇ ಒಂಜಿ ಅಡಿಗೆ ಮನ್ಪುನಗ ಐಕ್ ಬೋಡಿತ್ತಿನೆನ್ ಫಸ್ಟ್ ರೆಡಿ ಮಂತುದು ಕೈತಲ್ ದೀವೊನ್ವೆ. ಐರ್ದ್ ಬೊಕ್ಕನೆ ಅಡಿಗೆ ಮನ್ಪೆರೆ ಸ್ಟಾರ್ಟ್ ಮನ್ಪುನು. ಅಪಗ ನಮಕ್ ಏಪಲ ಈಸಿ ಆಪುಂಡು. ನಮ ಅಲ್ಪ ಮುಲ್ಪ ರಪ ರಪ ಮನ್ಪರೆ ಪಂಡ ಅವು ಆಪುಜಿ. ಐಕೋಸ್ಕರ ನಮ ಎಂಚ ರೆಸಿಪಿ ಮನ್ಪುವ ಐಕ್ ಬೋಡಿತ್ತಿನೆನ್ ಪೂರ ರೆಡಿ ಮಂತುದು ಕೈತಲ್ ದೀವೊಂಡಡ ನಮಕ್ ಪಕ ಪಕ್ಕ ಅಡಿಗೆ ಆಪುಂಡು. ಇತ್ತೆ ಒಂಜಿ ಸೈಡ್ ಬೆಚ್ಚ ನೀರು ದೀಯೆ, ಅವು ಎಂಕ್ಲೆ ಚಾ ಮನ್ಪರ್ಲ ಬೋಡು ಬೊಕ್ಕ ಇತ್ತೆ ಸೇಮಿಗೆ ಬಾತುಗ್ ಬೆಚ್ಚ ನೀರೇ ಪಾಡುವೆ. ಚೌಲಿ ನೀರು ಪಾಡ್ಂಡ ಒಗ್ಗರಣೆ ಚೌಲಿ ಆಪುಂಡು. ಬೆಚ್ಚ ನೀರೇ ಪಾಡೊಡು ಏಪಲ ಸಜ್ಜಿಗೆ ಮನ್ಪುನಗ ಆವಡ್ ಸೇಮಿಗೆ ಬಾತ್ ಮನ್ಪುನಗ ಆವಡ್. ಐಕೋಸ್ಕರ ಚಾತ ತಟ್ಟೆಡ್ ಬೆಚ್ಚ ನೀರು ದೀತೈತೆ ಕೊದ್ಯಾರೆ. ಬೆಚ್ಚ ಆನಗ ಮುಲು ಒಗ್ಗರಣೆ ಫ್ರೈ ಆಪುಂಡು. ಮುಲ್ಪ ಒಗ್ಗರಣೆಗೆ ದಾಸೆಮಿ ಬೊಕ್ಕ ಕೆಂಪು ಮುಂಚಿ ನೀರುಳ್ಳಿ ಬೇವುರೆ ಪಾಡೊಂದುಲ್ಲೆ. ಬೇವುರೆ ಫ್ರೈ ಆನಗ ಚೂರು ಉಪ್ಪುಲ ಪಾಡಿಯೆ. ಉಪ್ಪು ಪಾಡ್ದಿತ್ತೆ ಸಕ್ಕರೆ ಪಾಡುವೆ, ಒಂಜಿ ಮೂಜಿ ನಾಲ್ ಸ್ಪೂನ್ ದಾತ್ ಸಕ್ಕರೆ ಪಾಡುವೆ. ಸಕ್ಕರೆ ಪಾಡ್ನನೆ ನಮಕ್ ಒಂದು ಟೇಸ್ಟ್ ಬರ್ಪುನತೆ ಏಪಲ ಸೇಮಿಗೆ ಬಾತ್ ಆವಡ್ ಸಜ್ಜಿಗೆ ಆವಡ್ ಇಜ್ಜಿಂಡ ಚಪ್ಪೆ ಆಪುಂಡು, ಟೇಸ್ಟ್ ಆಪುಜಿ. ಒಂಜಿ ನಾಲ್ ಸ್ಪೂನ್ ದಾತ್ ಸಕ್ಕರೆ ಪಾಡ್ದೆ. ಅಂಚನೆ ಸಕ್ಕರೆದ ಡಬ್ಬ ಉಂಡತೆ ಲವಂಗ ಪಾಡ್ದಿನ ಪೆಜಿನ್ ಬರ್ಪುಜಿ ಪನ್ಪೆರ್. ಯಾನ್ ಲವಂಗ ಪಾಡ್ದಿತ್ತಿತ್ತೆ ಆಂಡ ಪೆಜಿನ್ ಬತ್ತಿತ್ತುಂಡು, ಮಸ್ತ್ ಪೆಜಿನ್ ಇತ್ತುಂಡು. ಇತ್ತೆ ಯಾನ್ ದಾದ ಮಂತೆ ಗೊತ್ತುಂಡೆ, ರಡ್ಡ್ ದಿನಕ್ಕು ದುಂಬು ಲವಂಗದೊಟ್ಟಿಗೆ ಒಂಜಿ ಮಲ್ಲ ಪೀಸ್ ಚಕ್ಕೆಲ ಪಾಡಿಯೆ. ಅಂಚನೆ ಒಂಜಿ ಸ್ಟಾರ್ ಬೊಕ್ಕ ನಾಲ್ ಲವಂಗ ರಡ್ಡ್ ಏಲಕ್ಕಿ ಮಾತ ಗರಂ ಮಸಾಲೆಲ್ಲ ಐಕ್ ಪಾಡ್ದು ಬಿಡ್ತೆ. ಐರ್ದ್ ಬೊಕ್ಕ ಐಟ್ ಇತ್ತಿನ ಪೆಜಿನ್ ಪೂರ ಪೋತುಂಡು, ತುಲ್ಲಾರ್ ತುಲ್ಲಾರ್ದು ಪೋತುಂಡು ಪಾರೆ. ಐಕ್ ಘಾಟ ಆಯ್ಜಿ ತೋಜೊಡು, ಅವು ಚಕ್ಕೆ ಮಸ್ತ್ ಹೆವಿ ಘಾಟ್ ಇಪ್ಪುಂಡತೆ. ಅಂಚ ಇತ್ತೆ ಇಜ್ಜಿ ಪೆಜಿನ್. ಅಂಚ ಲವಂಗನೆ ಅತ್ತು ನಿಕುಲು ಒಂಜಿ ಪೀಸ್ ಮಲ್ಲ ಪೀಸ್ ಚಕ್ಕೆಲ್ಲ ಪಾಡ್ದಿಲ್ಲ ಸಕ್ಕರೆ ಡಬ್ಬಗ್, ಅಪ ಪೆಜಿನ್ ಬರ್ಪುಜಿ. ಲವಂಗ ಚಕ್ಕೆ ಸ್ಟಾರ್ ಮೂಜಿ ಬಗೆಲ ಯಾನ್ ಪಾಡ್ದೆ, ಒಂಜಿ ಏಲಕ್ಕಿಲ ಪಾಡ್ದೆ. ಪಾಡ್ದದಿಲ್ಲ ಇಜ್ಜಿನ ಸಕ್ಕರೆ ಡಬ್ಬಿಡ್ ಪೆಜಿಂದನೆ ಕಾಟ. ಇತ್ತೆ ಒಗ್ಗರಣೆ ಫ್ರೈ ಆಂಡ್. ಇತ್ತೆ ನೀರು ಯಾನ್ ಬೆಚ್ಚವರೆ ದೀದಿತ್ತತೆ, ಐತ ನೀರು ಪಾಡೊಂದುಲ್ಲ ಏತ್ ಬೋಡಾತ್. ಚಾಕ್ ನೀರು ಜಾಸ್ತಿ ಆಪುಂಡು, ಐಕ್ ಒಂತೆ ಗುಚ್ಚಿಯೆ. ಎಂಕ್ಲ ಮಾಮಿಗ್ಲ ಚಾ ದೀವೊಂದುಲ್ಲೆ, ಬಯ್ಯದ ಚಾ ಎಂಕ್ಲೆನ. ಜೋಕುಲು ಚಾ ಪರ್ಪುಜೆರ್, ಅಕುಲು ತಿಂಡಿ ಮಾತ್ರ ತಿನ್ಪುನು. ಅಂಚ ಚಾ ಎಂಕ್ಲ ಮಾಮಿಗ್ಲ ಮಾತ್ರ. ಯಾನ್ಲ ಪರೊಂದಿತ್ತುಜಿ ಚಾ ಒಂತೆ ಒಂತೆ ಸಮಯ. ಇತ್ತೆ ಚಾ ಬರ್ಸನೆತೆ ಬಸ್ ಬರ್ಸಗ್ ಒಂತೆ ಬೆಚ್ಚ ಬೆಚ್ಚ ಚಾ ಪರ್ಕ ಅಂದ್ ಆಪುಂಡು. ಐಕ್ಕೋಸ್ಕರ ಯಾನ್ಲ ಚಾ ಪರೊಂದುಲ್ಲೆ. ಬಯ್ಯದ ಚಾಕ್ ಯಾನ್ ಕಲ್ ಸಕ್ಕರೆನೆ ಪಾಡುನು. ಇತ್ತೆ ಕಲ್ ಸಕ್ಕರೆ ಮುಗಿದನ್ ಕೋಡೆ ಕನಾರೆ ನೆನಪಾಯ್ಜಿ, ಅಂಚ ಇನಿ ಸಕ್ಕರೆನೆ ಪಾಡೊಂದುಲ್ಲೆ. ಒಗ್ಗರಣೆದ ನೀರು ಕೊದ್ದಿನಾಗ ನಮಕ್ ಏತ್ ತಾರಾಯಿ ಬೋಡು ಆತ್ ತಾರಾಯಿ ಪಾಡುವೆನ್. ಎಂಕುಲು ತಾರಾಯಿ ತೂಲೆ ಏತ್ ಬೋಡು ಆತ್ ಪೆರೆದ್ ದೀಪ. ಒಂಜಿ ಒಂಜಿ ಗಡಿ ತಾರಾಯಿ ದರ್ತಡ ಅವು ಫುಲ್ ತಾರಾಯಿನ್ ಪೆರೆದ್ ಇಂಚಿನ ಒಂಜಿ ಏರ್ ಟೈಟ್ ಬಾಕ್ಸ್ ಉಂಡತೆ ಐಕ್ ಪಾಡ್ದಿಪ್ಪುನು. ಐದಕ್ಕ ಬಾಕ್ಸ್ ಬಾಯಿ ಮುಚ್ಚಿದ್ ಫ್ರೀಜರ್ಡ್ ದೀದ್ ಬುಡ್ಂಡ ನಮಕ್ ಏಪ ಬೋಡು ಅಪಗ ಯೂಸ್ ಆಪುಂಡು. ಫ್ರೀಜರ್ಡ್ ದೀವೊಡು ಉಂದಿಜ್ಜಿ, ತಿರ್ತ್ ದೀವೊಲಿ. ಯಾನ್ ಫ್ರೀಜರ್ಡ್ ಅತ್ತ್ ತಿರ್ತದ ಸ್ಟೆಪ್ ದೀಪುನು.
ನೀರು ಲಾಯ್ಕ್ ಕೊದ್ಯರೆ ಶುರು ಆಂಡ್. ಇತ್ತೆ ಉಪ್ಪು ಚೀಪೆ ಸರಿ ಉಂಡಂದ್ ತೂದು ನಮ ಸೇಮಿಗೆನ್ ಪಾಡ್ಗ. ಫ್ರೈ ಮಂತ್ ದೀತಿನ ಸೇಮಿಗೆನ್ ಪಾಡುವ. ಕೆಲವೆರ್ ಸೇಮಿಗೆ ಫ್ರೈ ಮನ್ಪುಜೆರ್, ಅವು ಏಪಲ ಗಟ್ಟಿ ಅಂಟಿಲಕ ಆಪುಂಡು. ಫ್ರೈ ಮನ್ಪೊಡು ಸೇಮಿಗೆನ್, ಫ್ರೈ ಮಂತ್ಂಡ ಅವು ಅಂಟುಜಿ. ಚಾಕ್ ಚೂರು ಪೇರ್ ಕಮ್ಮಿ ಇತ್ತುಂಡು, ಎಂಕ್ ನೆನ್ಪೇ ಇಜ್ಜಿ. ಎಂಕ್ಲ ಪೇರಿನ ಕಾಂಡೆ ಹಾಳಾದಿತ್ತುಂಡು, ಅಂಚ ಬೇತೆಲಾರ್ದ್ ಕಂದಿನ ಅವ್ಲು ಪೇರ್ ಅಕ್ಲೆಡ ಇಜ್ಜಾಂಡ್ ಒಂತೆನೆ ಇತ್ತಿನಿ. ಅಂಚ ಚಾ ಚೂರು ಸ್ಟ್ರಾಂಗ್ ಆಂಡ್ ಪೇರ್ ಕಮ್ಮಿ ಆದ್. ಎಂಕ್ ಸ್ಟ್ರಾಂಗ್ ಚಾ ಇಷ್ಟ ಆಪುಜಿ, ಎನ್ನ ಚಾ ಚೂರು ಲೈಟೇ. ಅಂಚ ಪೇರ್ ಕಮ್ಮಿ ಆದ್ ಇನಿ ಅಡ್ಜಸ್ಟ್ ಮನ್ಪೊಡಾಪುಂಡು, ಕೈಪೆ ಕೈಪೆ ಆಪುಂಡು. ಯಾನ್ ಸಕ್ಕರೆ ಎಲ್ಲ ಕಮ್ಮಿ ಪಾಡುವೆತೆ, ಅಂಚ ಅವು ಪರಿಯರೆ ಆಪುಜಿ ಪೇರ್ ಕಮ್ಮಿ ಆಂಡ. ದಾದ ಅನ್ಪುನು ಇತ್ತೆ ಪರೊಡು ಉಂದೆನೆ. ಜೋಕುಲು ಶಾಲೆರ್ದ್ ಬನ್ನಗ ಬೆಚ್ಚ ಬೆಚ್ಚ ಸೇಮಿಗೆ ಬಾತ್ ರೆಡಿ ಆಂಡ್. ಟೇಸ್ಟ್ ಆಪುಂಡು ಉಂದೆನ್ ತಿನಿಯರೆ. ಎಂಕ್ಲ ಇಷ್ಟ, ಎನ್ನ ಮಗಕ್ಲ ಇಷ್ಟ, ಎನ್ನ ಮಗಲೆಗ್ಲ ಇಷ್ಟ ಉಂದು ಸೇಮಿಗೆ ಬಾತ್ ಪಂಡ. ನಮ ಕಾಂಡೆ ಕಲಡಾದಿತ್ತಿನ ಮೆಹಂದಿದ ಹೇರ್ ಪ್ಯಾಕ್ ನೆಕ್ಕಿತ್ತೆ ಅರ್ಧ ತೆತ್ತಿ ಪಾಡೊಂದುಲ್ಲೆ. ತೆತ್ತಿದ ಬೊಲ್ದುದ ಮಾತ್ರ ಪಾಡುವೆ ಯಾನ್, ಚೂರ್ಲ ಮಂಜಲ್ದ ಬೂರಂದಿಲಕ ಪಾಡುವೆ. ದಾಯೆ ಪಂಡ ಅವು ಸ್ಮೆಲ್ ಬರ್ಪುಂಡು ಮಂಜಲ್ದ ಬೂರುಂಡ ಮಸ್ತ್ ಸ್ಮೆಲ್. ವೈಟ್ದ ಚೂರು ಪಾಡ್ದು ಬೊಕ ದೀಪುನಿ ಯಾನ್. ನೆಕ್ಕುಂಡತೆ ನಿಕುಲು ಇತ್ತುಂಡ ಕಾಫಿ ಪೌಡರ್ ಪಾಡ್ಲೆ, ಎಂಡ ಕಾಫಿ ಪೌಡರ್ ಇಜ್ಜಾಂಡ್. ಕಾಫಿ ಪೌಡರ್ ಇತ್ತುಂಡ ಪಾಡೊಂತರ ಎಗ್ಗದ ಸ್ಮೆಲ್ ಬರ್ಪುಜಿ. ಅಂಡ ಎಂಕ್ ಬೋಡುಂದಾಯ್ಜಿ, ದಾಲ ಸ್ಮೆಲ್ ಇಜ್ಜಾಂಡ್. ಮೆಹಂದಿಲ ಲವಂಗಲ ಮಸ್ತ್ ಸ್ಮೆಲ್ ಉಂದಿಪ್ಪುಂಡತೆ ಐತ ಸ್ಮೆಲ್, ಅಂಚಾದ್ ಎಗ್ಗದ ಸ್ಮೆಲ್ ಆಕುಜಿ ನಂಕ್. ಲಾಯ್ಕ್ ಮಿಕ್ಸ್ ಮಂತ್ ನನ ಹೇರ್ಗ್ ಪಾಡುನು. ಇಂಚ ಹೇರ್ ಪ್ಯಾಕ್ ಮಾತ ಪಾಡ್ನಗ ಏರ್ನಂಡಲ ಹೆಲ್ಪ್ ಬೋಡು, ಏಪಲ ಮಗಲ್ ಹೆಲ್ಪ್ ಮನ್ಪುವಲ್. ಆಲ್ ಬನ್ನ ಲೇಟ್ ಆಪುಂಡು, ಅಂಚಾದ್ ಯಾನೆ ಪಾಡೊಂದುಲ್ಲೆ. ಆಲ್ ಬತ್ತುದು ಪಾಡ್ದ ಒಂಜಿ ರಡ್ಡ್ ಗಂಟೆ ತರೆಟ್ ನುಂಗೊಡತೆ, ಅಪಗ ಮಸ್ತ್ ರಾತ್ರೆ ಆಂಡ ಬೊಕ ತರೆ ತರೆ ತೆಕ್ಕುನಗ ಲೇಟ್ ಆಪುಂಡು. ಐಕೋಸ್ಕರ ಯಾನೆ ಪಾಡೊಂದುಲ್ಲೆ. ಯಾನ್ ಮೊಬೈಲ್ಡೆ ತೂದು ತೂದು ಪಾಡೊಂದುಲ್ಲೆ.
ಓಕೆ ಫ್ರೆಂಡ್ಸ್, ಇನ್ನಿತ್ತ ವ್ಲಾಗ್ ಇಡೆಗೆ ಎಂಡ್ ಮನ್ಪುವೆ. ಇನ್ನಿತ್ತ ಈ ವ್ಲಾಗ್ ಇಷ್ಟ ಆದಿತ್ತಿನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮನ್ಪುಲೆ, ಅಂಚನೆ ಕಮೆಂಟ್ ಮನ್ಪುಲೆ. ನಾನು ಎಲ್ಲದ ವ್ಲಾಗ್ ತಿಕ್ಕುಗ.